ಭರಣಿ ನಕ್ಷತ್ರದಲ್ಲಿ ಹುಟ್ಟಿರುವ ನಿಮಗೆ ನನ್ನ ನಮಸ್ಕಾರ. ಮೇಷರಾಶಿಯಲ್ಲಿ ಬರುವ ಭರಣಿ ನಕ್ಷತ್ರ ಶುಕ್ರಗ್ರಹದ ಆಧಿಪತ್ಯಕ್ಕೆ ಒಳಪಟ್ಟಿರುತ್ತದೆ. ಬೆಳಿಗ್ಗೆ ಏಳುವಾಗ ಆ ದಿನ ಪೂರ್ತಿ ಒಳ್ಳೆಯದಾಗಲಿ ಎಂದು ಎಲ್ಲರೂ ಬಯಸುತ್ತಾರೆ. ಕೆಲವರು ದೇವರಿಗೆ ಕೈ ಮುಗಿದು ಈ ದಿನ ಶುಭವಾಗಲಿ ಎಂದು, ಮಾಡಲು ಹೊರಟಿರುವ ಕಾರ್ಯದಲ್ಲಿ ಜಯ ಸಿಗಲಿ ಎಂದು ಪ್ರಾರ್ಥಿಸುತ್ತಾರೆ. ಆದರೆ ಎಲ್ಲ ದಿನಗಳು ನಮಗೆ ಒಳ್ಳೆಯ ದಿನಗಳೇ ಆಗಿರುವುದಿಲ್ಲ. ಕೆಲವೊಂದು ಶುಭ ದಿನಗಳಾಗಿದ್ದರೆ ಕೆಲವೊಂದು ಅಶುಭ ದಿನಗಳಿರುತ್ತವೆ, ಏರುಪೇರುಗಳಿರುತ್ತವೆ. ಆದರೆ ನಿಮ್ಮ ಮನೆಯಲ್ಲಿರುವ ಕ್ಯಾಲೆಂಡರ್ನಲ್ಲಿ ನಮೂದಿಸಿರುವ ನಕ್ಷತ್ರ ನೋಡಿಕೊಂಡು ಆ ದಿನ ನಿಮಗೆ ಶುಭವೋ ಅಶುಭವೋ ಅಥವಾ ಅದೃಷ್ಟವೋ ದುರಾದೃಷ್ಟವೋ ಎಂದು ನೀವೇ ತಿಳಿದುಕೊಳ್ಳಬಹುದು. ಅದು ಹೇಗೆ ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಭರಣಿ ನಕ್ಷತ್ರದವರಾದ ನಿಮಗೆ ಕೆಲವೊಂದು ನಕ್ಷತ್ರಗಳು ಶುಭ ನಕ್ಷತ್ರಗಳಾಗಿದ್ದು ಆ ನಕ್ಷತ್ರ ಇರುವ ದಿನ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಜಯವಾಗುವುದು, ಮನಸ್ಸಿಗೆ ಹಿತ ಎನಿಸುವುದು, ನೆಮ್ಮದಿ ಇರುವುದು, ಖುಷಿ ಇರುವುದು. ಕೆಲವು ಅದೃಷ್ಟದ ನಕ್ಷತ್ರಗಳಲ್ಲಿ ಶುಭ ಸುದ್ದಿಗಳು ಬರುವವು, ಗೌರವ ಸಿಗುವುದು, ಉದ್ಯೋಗದಲ್ಲಿ ಅಭಿವೃದ್ಧಿಯಾಗುವುದು, ಕೆಲವೊಮ್ಮೆ ನೀವು ಬಯಸಿದ ವಸ್ತು ಕೂಡ ಸಿಗುವುದು. ಹಾಗೆಯೇ ನಿಮ್ಮ ನಕ್ಷತ್ರಕ್ಕೆ ದುರಾದೃಷ್ಟಕರ ಅಥವಾ ಅಶುಭ ನಕ್ಷತ್ರಗಳು ಇರುವಾಗ ಚಿಂತೆ, ವ್ಯಥೆ, ಕಿರಿಕಿರಿ, ಕೆಲವೊಮ್ಮೆ ಅವಮಾನ, ಭಯ ಅಥವಾ ಆಪತ್ತು, ಅಪಘಾತಗಳು ಕೂಡ ಆಗುವ ಸಂಭವವಿರುತ್ತವೆ. ಈಗ ಮದುವೆ ಆಗುವಾಗ ಕೂಡ ತಮ್ಮ ಜನ್ಮ ನಕ್ಷತ್ರಕ್ಕೆ adrusta ತರುವ ನಕ್ಷತ್ರ ಬಂದ ದಿನವೇ ಮದುವೆ ಆಗ್ತಾರೆ. ಗೃಹ ಪ್ರವೇಶವನ್ನು ಮಾಡುವಾಗ ಕೂಡ ಮನೆಯ ಯಜಮಾನನ ನಕ್ಷತ್ರಕ್ಕೆ ಶುಭವಾದ ನಕ್ಷತ್ರ ಬಂದ ದಿನವೇ ಮಾಡುವುದು ಉತ್ತಮ. ಶುಭ ಕಾರ್ಯ ಮಾಡುವಾಗ ಅಥವಾ ಪ್ರಮುಖ ಕಾರ್ಯವನ್ನು ಮಾಡುವಾಗ ಶುಭ ನಕ್ಷತ್ರದಲ್ಲೇ ಮಾಡುವುದು ಉತ್ತಮ. ಇಂಟರ್ವ್ಯೂಗೆ ಹೋಗುವುದಿರ್ಬೋದು, ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡೋದಿರ್ಬೋದು, ಫಂಕ್ಷನ್ಗೆ ಹೋಗೋದಿರ್ಬೋದು, ಕಾಂಪಿಟಿಷನ್ಗೆ ಹೋಗುವುದಿರ್ಬೋದು, ಇವೆಲ್ಲವನ್ನು ಶುಭ ನಕ್ಷತ್ರ ಅಥವಾ ಅದೃಷ್ಟದ ನಕ್ಷತ್ರ ಬಂದಾಗ ಮಾಡುವುದು ಉತ್ತಮ. ಹಾಗೆಯೇ ಅಶುಭ ನಕ್ಷತ್ರಗಳು ಇರುವ ದಿನ, ದುರಾದೃಷ್ಟ ನಕ್ಷತ್ರಗಳು ಇರುವ ದಿನ ಎಚ್ಚರಿಕೆ ವಹಿಸುವುದು ಕೂಡ ಅಗತ್ಯ. ನೀವು ದಿನನಿತ್ಯ ಪ್ರತಿ ನಕ್ಷತ್ರವನ್ನು ಗಮನಿಸುತ್ತಾ ಬಂದರೆ ನಿಮಗೆ ಕೆಲವು ತಿಂಗಳುಗಳಲ್ಲಿ ಗೊತ್ತಾಗ್ತದೆ ನಾನು ಹೇಳಿರುವ ಈ ವಿಷಯ ಎಷ್ಟು ಸತ್ಯ ಎಂಬುದು. ಕ್ಯಾಲೆಂಡರ್ನಲ್ಲಿ ಇರುವ ನಕ್ಷತ್ರದ ಜೊತೆಗೆ ಅದು ಶುರುವಾಗುವ ಹಾಗೂ ಅಂತ್ಯವಾಗುವ ಸಮಯವನ್ನು ಕೂಡ ನಮೂದಿಸಿರ್ತಾರೆ. ಆ ದಿನದ ನಕ್ಷತ್ರ ಅಂದರೆ ಚಂದ್ರ ಸಂಚರಿಸುವ ನಕ್ಷತ್ರ. ಒಟ್ಟು 27 ನಕ್ಷತ್ರಗಳಲ್ಲಿ ನಿಮಗೆ ಯಾವ ಯಾವ ನಕ್ಷತ್ರಗಳು ಶುಭವಾದವುಗಳು, ಅದೃಷ್ಟದಾಯಕವಾದವುಗಳು, ಹಾಗೆ ಯಾವ ಯಾವ ನಕ್ಷತ್ರಗಳು ಅಶುಭ ಅಥವಾ ದುರಾದೃಷ್ಟಕರ ಎನ್ನುವುದನ್ನು ಈ ಕೋಷ್ಟಕದ ಮೂಲಕ ನೋಡೋಣ.
ಭರಣಿ ನಕ್ಷತ್ರ ನಿಮ್ಮ ಜನ್ಮ ನಕ್ಷತ್ರ. ಭರಣಿ ನಕ್ಷತ್ರದ ಜೊತೆಗೆ ಹುಬ್ಬ ಹಾಗೂ ಪೂರ್ವಾಷಾಢ ನಕ್ಷತ್ರಗಳು ಕೂಡ ಜನ್ಮತಾರೆಗಳಾಗ್ತವೆ. ಜನ್ಮತಾರೆ ಬಂದ ದಿನ ದೇಹಾಲಸ್ಯ, ಬೇಸರ ಇದ್ರೂ ಕೂಡ ಕಾರ್ಯ ಸಾಧನೆಯಾಗ್ತದೆ. ಬಾಕಿ ಉಳಿದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಎರಡನೇ ನಕ್ಷತ್ರ ಕೃತಿಕಾ ನಕ್ಷತ್ರ. ಇದು ನಿಮ್ಮ ಸಂಪತ್ತಾರೆ. ಕೃತಿಕಾ ನಕ್ಷತ್ರದ ಜೊತೆಗೆ ಉತ್ತರ ಹಾಗೂ ಉತ್ತರಾಷಾಢ ನಕ್ಷತ್ರಗಳು ನಿಮ್ಮ ಸಂಪತ್ತಾರೆ. ಹೆಸರೇ ಸೂಚಿಸುವಂತೆ ಇದು ಸಂಪತ್ತಿನ ಅಭಿವೃದ್ಧಿಯನ್ನು ತೋರಿಸುತ್ತದೆ. ಹಣಕಾಸಿನ ಒಳ ಹರಿವು ಅಥವಾ ಆದಾಯ ಬರುವುದನ್ನು ಇದು ತೋರಿಸುತ್ತದೆ. ಇದು ಒಂದು ಶುಭವಾದ ನಕ್ಷತ್ರ ಅಂತ ಹೇಳ್ಬೋದು. ಮೂರನೇ ನಕ್ಷತ್ರ ರೋಹಿಣಿ ನಕ್ಷತ್ರ. ಇದು ನಿಮ್ಮ ವಿಪತ್ತಾರೆ. ರೋಹಿಣಿ ನಕ್ಷತ್ರದ ಜೊತೆಗೆ ಹಸ್ತ ಮತ್ತು ಶ್ರವಣ ನಕ್ಷತ್ರಗಳು ಕೂಡ ನಿಮ್ಮ ವಿಪತ್ತಾರೆ. ವಿಪತ್ತಾರೆ ದಿನ ವಿಪತ್ತು ಅಥವಾ ಆಪತ್ತು ಬರುವುದನ್ನು, ಕಾರ್ಯನಾಶ ಆಗುವುದನ್ನು, ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆಗುವುದನ್ನು ತೋರಿಸುತ್ತದೆ. ಆದ್ದರಿಂದ ಇದು ನಿಮಗೆ ಅಶುಭ ನಕ್ಷತ್ರ. ನಾಲ್ಕನೇ ನಕ್ಷತ್ರ ಮೃಗಶಿರ ನಕ್ಷತ್ರ. ಇದು ನಿಮ್ಮ ಕ್ಷೇಮ ತಾರೆ. ಮೃಗಶಿರ ನಕ್ಷತ್ರದ ಜೊತೆಗೆ ಚಿತ್ತ ಹಾಗೂ ಧನಿಷ್ಠ ನಕ್ಷತ್ರಗಳು ಕೂಡ ನಿಮ್ಮ ಕ್ಷೇಮ ತಾರೆ. ಈ ಕ್ಷೇಮ ತಾರೆಗಳು ಬಂದ ದಿನ ನೀವು ಕ್ಷೇಮವಾಗಿರುತ್ತೀರಿ, ಸುಖವಾಗಿರುತ್ತೀರಿ, ಆರೋಗ್ಯದಿಂದಿರುತ್ತೀರಿ, ಆನಂದವಿರುವುದು. ಇದು ಒಂದು ಶುಭವಾದ ನಕ್ಷತ್ರ. ಇನ್ನು ಐದನೇ ನಕ್ಷತ್ರ ಆರ್ದ್ರ ನಕ್ಷತ್ರ. ಇದು ನಿಮ್ಮ ಪ್ರತ್ಯಕ್ ತಾರೆ. ಆರ್ದ್ರ ನಕ್ಷತ್ರದ ಜೊತೆಗೆ ಸ್ವಾತಿ ಹಾಗೂ ಶತಭಿಷ ನಕ್ಷತ್ರಗಳು ನಿಮಗೆ ಪ್ರತ್ಯಕ್ ತಾರೆ. ಈ ಪ್ರತ್ಯಕ್ ತಾರೆ ನ್ಯೂಟ್ರಲ್ ಆಗಿರುವಂಥವು. ಇದು ನಿಮಗೆ ಶುಭವೂ ಅಲ್ಲ, ಅಶುಭವೂ ಅಲ್ಲ. ಇನ್ನು ಆರನೇ ನಕ್ಷತ್ರ ಪುನರ್ವಸು ನಕ್ಷತ್ರ. ಇದು ನಿಮ್ಮ ಸಾಧನ ತಾರೆ. ಪುನರ್ವಸು ನಕ್ಷತ್ರದ ಜೊತೆಗೆ ವಿಶಾಖ ಹಾಗೂ ಪೂರ್ವಭಾದ್ರ ನಕ್ಷತ್ರಗಳು ಕೂಡ ನಿಮ್ಮ ಸಾಧನೆ ತಾರೆ. ಹೆಸರೇ ಸೂಚಿಸುವಂತೆ ಇದು ಸಾಧನೆ ಮಾಡುವ ತಾರೆ. ಈ ನಕ್ಷತ್ರ ಬಂದ ದಿನ ಕಾರ್ಯ ಸಾಧನೆ ಆಗ್ತದೆ. ಕೈಗೊಂಡ ಕೆಲಸ ಕಾರ್ಯಗಳಲ್ಲಿ ಜಯ, ಅಭಿವೃದ್ಧಿಯಾಗುವುದು, ಗೌರವ, ಯಶಸ್ಸು ಸಿಗುವುದು. ಇದು ಒಂದು ಅತ್ಯಂತ ಶುಭವಾದ ತಾರೆ. ಈ ತಾರೆಗಳು ಬಂದ ದಿನ ನೀವು ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳನ್ನು ಮಾಡಬಹುದು, ಅದರಲ್ಲಿ ಜಯ ಸಿಗುತ್ತದೆ. ಏಳನೇ ನಕ್ಷತ್ರ ಪುಷ್ಯ ನಕ್ಷತ್ರ. ಇದು ನಿಮ್ಮ ನೈಧನ ತಾರೆ. ಪುಷ್ಯ ನಕ್ಷತ್ರದ ಜೊತೆಗೆ ಅನುರಾಧ ನಕ್ಷತ್ರ ಹಾಗೂ ಉತ್ತರ ಭಾದ್ರ ನಕ್ಷತ್ರಗಳು ನಿಮ್ಮ ನೈಧನ ತಾರೆ. ನೈಧನ ತಾರೆ ಮೃತ್ಯುವನ್ನು ಕೊಡಬಲ್ಲುದು. ಅಂದರೆ ಸಾವು ಬರೋದಿಲ್ಲ, ಸಾವಿಗೆ ಸಮಾನವಾದ ಕಷ್ಟ ನಷ್ಟಗಳು ಬರಬಹುದು, ಆತಂಕ ವ್ಯಥೆಗಳು ಬರ್ಬೋದು. ನೈಧನ ತಾರೆ ದುರದೃಷ್ಟಕರವಾದ ಅಥವಾ ಅಶುಭವಾದ ನಕ್ಷತ್ರ. ಈ ನಕ್ಷತ್ರದಲ್ಲಿ ನೀವು ಯಾವುದೇ ಪ್ರಮುಖ ಕಾರ್ಯಗಳನ್ನು ಮಾಡಬೇಡಿ.
ಜಗಳಗಳು ಉಂಟಾಗಬಹುದು, ಬಾಂಧವ್ಯ ಹಾಳಾಗಬಹುದು, ಚಿಂತೆ, ಬೇಸರ, ದುಃಖ, ವ್ಯಥೆ, ಕಿರಿಕಿರಿಗಳು ಉಂಟಾಗುವಂಥ ಸಾಧ್ಯತೆ ಈ ನಕ್ಷತ್ರದಲ್ಲಿರ್ತದೆ. ಇನ್ನು ಎಂಟನೇ ನಕ್ಷತ್ರ ಆಶ್ಲೇಷ ನಕ್ಷತ್ರ. ಇದು ನಿಮ್ಮ ಮಿತ್ರ ತಾರೆ. ಆಶ್ಲೇಷ ನಕ್ಷತ್ರದ ಜೊತೆಗೆ ಜ್ಯೇಷ್ಠ ಹಾಗೂ ರೇವತಿ ನಕ್ಷತ್ರಗಳು ಕೂಡ ನಿಮ್ಮ ಮಿತ್ರ ತಾರೆ. ಮಿತ್ರ ತಾರೆ ಬಂದಿರುವ ದಿನ ಸುಖವಾಗಿರುವಿರಿ, ಆನಂದ ಇರುವುದು, ಜನರೊಂದಿಗೆ ಉತ್ತಮ ಬಾಂಧವ್ಯ ಇರುವುದು, ಮಿತ್ರರ ಕೂಟ, ಹಾಸ್ಯಕರ ವಾತಾವರಣ. ಒಟ್ಟಾರೆಯಾಗಿ ಇದು ಒಂದು ಶುಭ ನಕ್ಷತ್ರ ಅಥವಾ ಅದೃಷ್ಟಕರ ನಕ್ಷತ್ರ ಅಂತ ಹೇಳ್ಬೋದು. ಒಂಬತ್ತನೇ ತಾರೆ ಕೊನೆಯ ತಾರೆ ಪರಮ ಮೈತ್ರ ತಾರೆ. ಇದು ಮಖ, ಮೂಲ ಹಾಗೂ ಅಶ್ವಿನಿ ನಕ್ಷತ್ರಗಳು. ಈ ನಕ್ಷತ್ರಗಳು ನಿಮಗೆ ಮಿಶ್ರ ಫಲವನ್ನು ಕೊಡುವಂಥವು. ಪುತ್ರ ಲಾಭ ಅಂತ ಗ್ರಂಥದಲ್ಲಿ ಬರೆದಿದ್ದಾರೆ. ಅದರ ಜೊತೆಗೆ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ನಡೆಯುವಂತಹ ನಕ್ಷತ್ರ ಅಂತ ನಾವು ಹೇಳಬಹುದು. ಒಟ್ಟಾರೆಯಾಗಿ ಕೊನೆಯದಾಗಿ ಕನ್ಕ್ಲೂಷನಿಗೆ ಬರೋದಾದರೆ, ನಿಮಗೆ ಅತ್ಯಂತ ಶುಭವಾದ ನಕ್ಷತ್ರಗಳು ಅಥವಾ ಅದೃಷ್ಟಕರ ನಕ್ಷತ್ರಗಳು ಯಾವುವು ಅಂದರೆ ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ರೇವತಿ, ಪುನರ್ವಸು, ವಿಶಾಖ, ಪೂರ್ವಭಾದ್ರ, ಮೃಗಶಿರ, ಚಿತ್ತ ಹಾಗೂ ಧನಿಷ್ಠ. ಈ ನಕ್ಷತ್ರಗಳಲ್ಲಿ ನೀವು ಯಾವುದೇ ಪ್ರಮುಖ ಕಾರ್ಯಗಳನ್ನು ಮಾಡ್ಬೋದು. ಇಂಟರ್ವ್ಯೂಗೆ ಹೋಗ್ಬೋದು, ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ಬೋದು, ಕಾಂಪಿಟೇಷನ್ಗೆ ಹೋಗ್ಬೋದು, ಯಾವುದೇ ಫಂಕ್ಷನ್ಗೆ ಹೋಗ್ಬೋದು. ಹಾಗೆಯೇ ಅತ್ಯಂತ ಅಶುಭ ಅಥವಾ ದುರದೃಷ್ಟಕರ ನಕ್ಷತ್ರ ಅಂದರೆ ಅದು ಅನುರಾಧ ನಕ್ಷತ್ರ. ಈ ದುರಾದೃಷ್ಟಕರ ನಕ್ಷತ್ರ ಬಂದಾಗ ನೀವು ಯಾವುದೇ ರೀತಿಯ ಶುಭ ಕಾರ್ಯವನ್ನು ಮಾಡಬೇಡಿ, ಯಾವುದೇ ರೀತಿಯ ಪ್ರಮುಖ ಕಾರ್ಯಗಳನ್ನು ಮಾಡಬೇಡಿ. ಈ ಅನುರಾಧ ನಕ್ಷತ್ರ ಬಂದ ದಿನ ಬೇಸರ, ದುಃಖ, ಚಿಂತೆ, ವ್ಯಥೆ ನಿಮ್ಮನ್ನು ಕಾಡಬಹುದು. ಕೈಗೊಂಡ ಕೆಲಸ ಕಾರ್ಯಗಳಲ್ಲಿ ಅಪಜಯವಾಗಬಹುದು, ಅವಮಾನಗಳಾಗ್ಬೋದು. ಮುಖ್ಯವಾಗಿ ಉದ್ಯೋಗದಲ್ಲಿ ತೊಂದರೆ ಬರುವುದು, ಕಾರ್ಯಹಾನಿಯಾಗುವುದು. ಆದ್ದರಿಂದ ಯಾವುದೇ ಪ್ರಮುಖ ಕೆಲಸಗಳನ್ನು ಅನುರಾಧ ನಕ್ಷತ್ರದಲ್ಲಿ ಮಾಡೋದನ್ನು ಅವಾಯ್ಡ್ ಮಾಡಿ. ಹಾಗೆಯೇ ಎಚ್ಚರಿಕೆ ವಹಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.